ಕುಯಿಂತೋಡು ಕುಟುಂಬಸ್ಥರು, ಸಂಪಾಜೆ ಗ್ರಾಮ, ಗೂನಡ್ಕ ಅಂಚೆ, sullia, ದಕ್ಷಿಣ ಕನ್ನಡ. ಇದೇ ಬರುವ ದಿನಾಂಕ 23/2/2024 ಶುಕ್ರವಾರದಿಂದ 25/2/2024 ಆದಿತ್ಯವಾರದ ತನಕ ಕುಯಿಂತೋಡು ಐನ್ ಮನೆಯಲ್ಲಿ ನಡೆಯುವ ಶ್ರೀ ವೆಂಕಟರಮಣ ದೇವರ ಹರಿಸೇವೆ, ಶ್ರೀ ಧರ್ಮದೈವ ರುದ್ರಚಾಮುಂಡಿ, ಶ್ರೀ ವ್ಯಾಘ್ರ ಚಾಮುಂಡಿ, ಶ್ರೀ ರಕ್ತೇಶ್ವರಿ ಹಾಗೂ ಉಪದೈವಗಳ ಧರ್ಮ ನಡಾವಳಿಯೂ ನಡೆಯಲಿರುವುದು. ಈ ಪುಣ್ಯಪ್ರದಾಯಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕುಟುಂಬಿಕರಾಗಿ ಆಗಮಿಸಿ ಶ್ರೀ ದೇವರು ಹಾಗೂ ದೈವಗಳ ಪ್ರಸಾದವನ್ನು ಸ್ವೀಕರಿಸುವರೆ ತಮ್ಮನ್ನು ಆದರದಿಂದ ಆಮಂತ್ರಿಸುವ ಶ್ರೀಯುತ ಕೆಸಿ ನಾರಾಯಣಗೌಡ ಮೊಕ್ತೇಸರರು, ಶ್ರೀಯುತ ದೇವಯ್ಯಗೌಡ ಕುಟುಂಬದ ಯಜಮಾನ, ಶ್ರೀಯುತ ಕೆಸಿ ಜಯರಾಮಗೌಡ ಅಧ್ಯಕ್ಷರು, ಜೀರ್ಣೋದ್ಧಾರ ಸಮಿತಿ ಹಾಗೂ ಕುಯಿಂತೋಡು ಸಮಸ್ತ ಕುಟುಂಬಸ್ಥರು. ಕಾರ್ಯಕ್ರಮದ ವಿವರಗಳು: ದಿನಾಂಕ 23/2/2024 ಶುಕ್ರವಾರ ಪೂರ್ವಾಹ್ನ ಗಂಟೆ 7ಕ್ಕೆ ಸರಿಯಾಗಿ ಗಣಪತಿ ಹವನ, ತದನಂತರ ಉಗ್ರಾಣ ತುಂಬುವ ಕಾರ್ಯಕ್ರಮ ಹಾಗೆ ವೆಂಕಟರಮಣ ದೇವರ ಹರಿಸೇವೆಯು ಜರುಗಲಿರುವುದು. ಮಧ್ಯಾಹ್ನದ ಮಹಾಪೂಜೆಯಾಗಿ ಅನ್ನ ಸಂತರ್ಪಣೆಯಾಗಲಿದೆ. ಅಪರಾಹ್ನ ಗಂಟೆ 5ರಿಂದ ಕೆಂಚಿರಾಯನ ಪೂಜೆ ಹಾಗೂ ರಾತ್ರಿ ಸಮಯದಲ್ಲಿ ಅನ್ನ ಸಂತರ್ಪಣೆ. ದಿನಾಂಕ 24/2/2024 ಸಂಜೆ ಗಂಟೆ 5ಕ್ಕೆ ಸರಿಯಾಗಿ ಭಂಡಾರ ತೆಗೆಯುವುದು. ರಾತ್ರಿ ಕಾರ್ನೂರು ದೈವ, ಸತ್ಯದೇವತೆ ದೈವ ಹಾಗೂ ಪಾಷಾಣಮೂರ್ತಿ ದೈವ, ವರ್ಣಾರ ಪಂಜುರ್ಲಿ ದೈವ, ಕುಪ್ಪೆ ಪಂಜುರ್ಲಿ ದೈವ, ಮಣಿಪಾಂದೆ ಪಂಜುರ್ಲಿ ದೈವ, ಶ್ರೀ ಅಡ್ಯಂತಾಯ ದೈವ, ಕೊರತಿ ದೈವ, ಪುರುಷ ದೈವಗಳ ಕೋಲೋತ್ಸವ ನಡೆಯಲಿರುವುದು. ಆಗಮಿಸಿದ ಸರ್ವರಿಗೂ ರಾತ್ರಿ ಅನ್ನ ಸಂತರ್ಪಣೆಯಾಗಲಿದೆ. ದಿನಾಂಕ 25/2/2024 ಆದಿತ್ಯವಾರ ಬೆಳಗ್ಗೆ ಗಂಟೆ 7ಕ್ಕೆ ಸರಿಯಾಗಿ ಶ್ರೀ ರಕ್ತೇಶ್ವರಿ ದೈವ, ಶ್ರೀ ಗುಳಿಗ ಬಂಟ, ವ್ಯಾಘ್ರ ಚಾಮುಂಡಿ ದೈವ, ಶ್ರೀ ಧರ್ಮದೈವ, ರುದ್ರಚಾಮುಂಡಿ ಹಾಗೂ ನಾಗಚಾಮುಂಡಿ ದೈವಗಳ ಕೋಲೋತ್ಸವ ನಡೆಯಲಿರುವುದು. ಮಧ್ಯಾಹ್ನ ಅನ್ನ ಸಂತರ್ಪಣೆಯಾಗಿ ಅಪರಾಹ್ನ ಅಂಗಾರ ಬಾಕುಡ ದೈವ, ಧರ್ಮದೈವ, ಗುಳಿಗ ದೈವಗಳ ಕೋಲ ನಡೆಯಲಿರುವುದು. ಸಂಜೆ ಗಂಟೆ 7ಕ್ಕೆ ಸರಿಯಾಗಿ ಕೂಜಿ ದೈವದ ಕೋಲವು ನಡೆಯಲಿರುವುದು. ತದನಂತರ ರಾತ್ರಿ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯಾಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಮಸ್ತ ಭಗವದ್ಭಕ್ತರು ಆಗಮಿಸಿ ಶ್ರೀ ದೈವ ಹಾಗೂ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುವ ಕುಯಿಂತೋಡು ಕುಟುಂಬಸ್ಥರು.
ಕುಯಿಂತೋಡು ಕುಟುಂಬಸ್ಥರ ಈ ಒಂದು ರುದ್ರಚಾಮುಂಡಿ ಹಾಗೂ ವ್ಯಾಘ್ರಚಾಮುಂಡಿ, ರಕ್ತೇಶ್ವರ ಹಾಗೂ ಪರಿವಾರ ಸಾನ್ನಿಧ್ಯಗಳ ಜೀರ್ಣೋದ್ಧಾರವನ್ನು ನಾವು ನಮ್ಮ ಹಿರಿಯರ ಕಾಲದಿಂದ ಆರಾಧಿಸಿಕೊಂಡು ಬಂದಿರತಕ್ಕಂಥ ಈ ಒಂದು ದೈವಗಳು ಬಹುಶಃ ಕಾಲಾನುಘಟ್ಟದಲ್ಲಿ ಅದು ಜೀರ್ಣಾವಸ್ಥೆಗೆ ಹೋಗಿ ಒಂದು ಸಂದರ್ಭದಲ್ಲಿ ಅದು ಸಂಪೂರ್ಣವಾಗಿ ನಿರ್ಜೀವವಾಗಿತ್ತು. ತದನಂತರ ಈಗಿನ ಪೀಳಿಗೆಯವರು ಬಹುಶಃ ಆ ಒಂದು ಸಾನ್ನಿಧ್ಯಗಳನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ ದೈವಜ್ಞರಾಗಿರ್ತಕ್ಕಂಥ ಕುತ್ತಿಕೋಲು ಶಶಿಧರ್ ನಾಯರ್ ಹಾಗೂ ಅನಿಲ್ ತೋರೋತಿಯವರ ನೇತೃತ್ವದಲ್ಲಿ ಅಷ್ಟಮಂಗಲ ಚಿಂತನೆ ನಡೆದು, ತದನಂತರ ಸುಮಾರು 55 ಲಕ್ಷ ರೂಪಾಯಿಯಲ್ಲಿ ಈ ಒಂದು ಚಾವಡಿಗಳ ಜೀರ್ಣೋದ್ಧಾರವನ್ನು ಪೂರ್ಣಗೊಳಿಸಿ ಕಳೆದ ವರ್ಷ 2023ರಲ್ಲಿ ಈ ಒಂದು ಸಾನ್ನಿಧ್ಯಗಳ ಜೀರ್ಣೋದ್ಧಾರ ಕಾರ್ಯವನ್ನು ಪೂರ್ಣಗೊಳಿಸಿ ಪ್ರತಿಷ್ಠಾ ಕಾರ್ಯವನ್ನು ಸಹ ಮಾಡಿದೆವು. ಆ ಸಂದರ್ಭದಲ್ಲಿ ನಾವು ಒಂದು ವರ್ಷದ ಒಳಗೆ ಆ ಕೋಲೋತ್ಸವವನ್ನು ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದೆವು. ಅದೇ ರೀತಿ ಈ ವರ್ಷ ಈ ಒಂದು ಇದೇ ತಿಂಗಳ 23ರಿಂದ ಪ್ರಾರಂಭಗೊಂಡು 25 ದಿನಾಂಕದವರೆಗೆ ಈ ಒಂದು ಕುಯಿಂತೋಡು ಐನ್ ಮನೆಯಲ್ಲಿ ಆ ದೈವಗಳ ಕೋಲೋತ್ಸವ ನಡೆಯಲಿಕ್ಕೆ ಎಲ್ಲ ಭಗವದ್ಭಕ್ತರಿಗೆ ಇದೀಗಲೇ ನಾವು ಆಮಂತ್ರಣವನ್ನು ಕಳಿಸಿದ್ದೇವೆ. ಆಮಂತ್ರಣ ತಲುಪದೇ ಇರತಕ್ಕಂಥ ಬಂಧುಗಳು ಯಾರಾದರೂ ಇದ್ದರೆ ದಯವಿಟ್ಟು ಈ ಒಂದು ಆಮಂತ್ರಣವನ್ನು ಇದುವೇ ಒಂದು ಆಮಂತ್ರಣ ಎಂದು ತಿಳ್ಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಭಾಳ 100 ವರ್ಷಗಳ ಹಿಂದೆ ನಮಗೆಲ್ಲ ಯಾರಿಗೂ ಗೊತ್ತಿಲ್ಲ, ಈ ಹಿರಿಯರಿಗೆ ಯಾರಿಗೂ ಗೊತ್ತಿಲ್ಲ. ಅವರ ಕಾಲಘಟ್ಟದಲ್ಲಿ, ಹಿರಿಯರ ಕಾಲಘಟ್ಟದಲ್ಲಿ ಯಾವಾಗಲೂ ಒಮ್ಮೆ ದೈವದ ಕೋಲೋತ್ಸವ ನಡೆದಿತ್ತು ಅಂತ ಹೇಳ್ತಕ್ಕಂಥ ಮಾತುಗಳು ಕೇಳಿ ಬರ್ತಾಯಿದೆ. ಆದರೆ ಇಂದು ಮತ್ತೆ ಆ ಒಂದು ವಿಜೃಂಭಣೆಯ ಕೋಲೋತ್ಸವ ನಡೆಯತಕ್ಕಂಥ ಆ ಕಾಲಘಟ್ಟ ಕೂಡಿ ಬಂದಿದೆ. ಬಹುಶಃ ಇದೆಲ್ಲ ಆ ದೈವಾನುಗ್ರಹ ಮತ್ತು ನಮ್ಮೆಲ್ಲ ಕುಟುಂಬದವರ ಒಗ್ಗಟ್ಟು ಮತ್ತು ಕುಟುಂಬದವರೆಲ್ಲ ಸೇರಿಕೊಂಡು ಬಹುಶಃ ಯಾರು ಶ್ರೀಮಂತರು, ಬಡವರು, ಮಧ್ಯಮ ವರ್ಗದವರು ಅಂತ ಹೇಳತಕ್ಕಂಥ ಇದರಲ್ಲಿ ಎಲ್ಲರೂ ಸರಿಸಮಾನವಾಗಿ ಈ ಒಂದು ಸಾನ್ನಿಧ್ಯಗಳ ಜೀರ್ಣೋದ್ಧಾರಕ್ಕೆ ಹಗಲಿರುಳು ಎನ್ನದೇ ಶ್ರಮಪಟ್ಟು ಬಹುಶಃ ಈ ಕಾರ್ಯವನ್ನು ಪೂರ್ಣಗೊಳಿಸಿದ್ದಾರೆ.
ನಾನು ಕುಯಿಂತೋಡು ಜಯರಾಮ್ ಅಂತ ಈ ಒಂದು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿ ಇದನ್ನು ಕಾರ್ಯನಿರ್ವಹಣೆಯನ್ನು ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿದ್ದಾಗೆ ನಮ್ಮ ತಾತ ಸುಬ್ರಾಯನವರ ಕಾಲದಲ್ಲಿ ಹಿಂದೆ ಒಂದು ಸಲ ಈ ಒಂದು ಕೋಲೋತ್ಸವ ನಡೆದಿತ್ತಂತ ಒಂದು ಕೇಳಿದ್ದೆ. ಹಾಗೆ ನನಗೆ ಗೊತ್ತಿದ್ದಾಗೆ ಯಾವುದೇ ಚಾವಡಿಗೆ ಒಂದು ರಕ್ತೇಶ್ವರಿ ಚಾವಡಿ ಬಿಟ್ಟರೆ ಮತ್ತು ಯಾವುದೇ ಚಾವಡಿ ಇತ್ತಿಲ್ಲ. ಕಲ್ಲುಗಳಲ್ಲಿ ಬೇರೆ ಬೇರೆ ಜಾಗದಲ್ಲಿ ಇತ್ತು. ಈಗ ದೈವಜ್ಞರ ಒಂದು ನಮ್ಮ ಈ ಒಂದು ಸ್ವರ್ಣ ಪ್ರಶ್ನೆಯ ನಂತರ ದೈವಜ್ಞರು ಹೇಳಿದ ಪ್ರಕಾರ ಎಲ್ಲ ದೈವ ಸಾನ್ನಿಧ್ಯಗಳನ್ನು ಚಾವಡಿಯನ್ನು ನಿರ್ಮಿಸಿಕೊಂಡು ಚಾವಡಿಯಲ್ಲಿ ಇದೇ ಆವರಣದಲ್ಲಿ ಒಂದೇ ಆವರಣದಲ್ಲಿ ಎರಡು ಚಾವಡಿಗಳನ್ನು ಮಾಡಿ ಚಾವಡಿಗಳಲ್ಲಿ ಒಂದರಲ್ಲಿ ರುದ್ರಚಾಮುಂಡಿ ಹಾಗೂ ಪಂಜುರ್ಲಿ ಮತ್ತು ಇತರ ಸಾನ್ನಿಧ್ಯ ದೈವಗಳು, ಅದರ ಪಕ್ಕದಲ್ಲಿಯೇ ವ್ಯಾಘ್ರಚಾಮುಂಡಿ ಮತ್ತು ರಕ್ತೇಶ್ವರಿ ಈ ಎರಡು ದೈವ ಸಾನ್ನಿಧ್ಯಗಳನ್ನು ಸ್ಥಾಪನೆಯನ್ನು ಮಾಡಿದ್ದಾಗಿದೆ. ಹಾಗೆ ಇದರ ಜೊತೆಗೆ ಹೊರಗೆ ಇತರ ದೈವಗಳು ಹಾಗೂ ನಾಗ ಸಾನ್ನಿಧ್ಯಗಳು, ಕುಟುಂಬನಾಗ ಹಾಗೂ ಭೂಮಿನಾಗ ಈ ಸಾನ್ನಿಧ್ಯಗಳು ಮತ್ತು ಅದರ ಜೊತೆಗೆ ಗುಳಿಗ ಹಾಗೂ ಕೂಜು, ಪಂಜುರ್ಲಿ ಹಾಗೂ ಭೂಮಿ ಗುಳಿಗ ಈ ಥರ ಸಾನ್ನಿಧ್ಯಗಳನ್ನು ಮೊದಲು ಮಾಡಿಕೊಂಡು ನಾವು ಈ ಒಂದು ದೈವ ಸ್ಥಾನದ ಕಾರ್ಯವನ್ನು ಕಳೆದ ವರ್ಷದಲ್ಲಿ ನಮ್ಮ ಸುಬ್ರಹ್ಮಣ್ಯ ಬಳ್ಳೂಕರಾಯರ ನೇತೃತ್ವದಲ್ಲಿ ಇದರ ಒಂದು ಸ್ಥಾಪನೆಯನ್ನು ಮಾಡಿಕೊಂಡೆವು. ಇದೀಗ ಒಂದು ವರ್ಷಗಳ ಒಳಗೆ ನಾವು ಕೋಲೋತ್ಸವವನ್ನು ಮಾಡ್ತೇವೆ ಎಂದು ನಿರ್ಧಾರ ಮಾಡಿಕೊಂಡು ಈಗ ಅದರ ಒಂದು ತಯಾರಿಯನ್ನು ಮಾಡ್ತಾಯಿದ್ದೀವಿ.
ಕೊನೆಯ ಹಂತದಲ್ಲಿ.
ಕೊನೆಯ ಹಂತದಲ್ಲಿದೆ. ಆದರೂ ಇನ್ನಿತರ ಕೆಲಸಗಳು ಇದಾದ ಮೇಲೆ ನಮ್ಮ ಒಂದು ಕುಟುಂಬದ ಏನೋ ಒಂದು ದೋಷ ಪರಿಹಾರಗಳಿದ್ದೆ ಅದನ್ನು ಮಾಡಿಕೊಂಡು ಅದರ ನಂತರ ಒಂದು ಈ ಪ್ರೇತ ಉಚ್ಚಾಟನೆಗೋಸ್ಕರ ಒಂದು ಯಾಗವನ್ನು, ಯಜ್ಞವನ್ನು, ಸುದರ್ಶನ ಹೋಮವನ್ನು ಮಾಡೋದು. ಇದಿಷ್ಟು ಈ ಒಂದು ವರ್ಷ ಒಳಗೆ ಮಾಡುವ ಒಂದು ಇದು ಮಾಡಿಕೊಂಡು ಕೊನೆಯದಾಗಿ ಪ್ರೇತಗಳ ಒಂದು ವಿಮೋಚನೆಗಾಗಿ ಭಾಗಮಂಡಲದಲ್ಲಿ ತರ್ಪಣೆಯನ್ನು ಕೊಟ್ಟು ಬಂದು ನಮ್ಮ ಹಿರಿಯರಿಗೆ ಬಳಸೋದರವರೆಗೆ ಒಂದಿಗೆ ನಮ್ಮ ಒಂದು ಈ ಕಾರ್ಯವು ಮುಗಿತಾ ಇದೆ. ಮತ್ತು ಈ ಹಿಂದೆ ದೈವಜ್ಞರು ಹೇಳಿದ ಪ್ರಕಾರ 5 ವರ್ಷಕ್ಕೊಂದು ಕೋಲೋತ್ಸವವನ್ನು ಮಾಡ್ತೀವಿ ಅಂತ ನಾವು ಒಪ್ಕೊಂಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಕುಯಿಂತೋಡು ಅಂತೇಳಿ. ನಾವೀಗ ಸುಮಾರು 6 ವರ್ಷಗಳಿಂದ ನಮ್ಮ ಈ ಅಷ್ಟಮಂಗಲ ಮತ್ತು ಬೇಕಾ ಪ್ರಶ್ನೆಗಳನ್ನಿಟ್ಟು ಅದರಲ್ಲಿ ಕಂಡುಬಂದಂತೆ ನಾವು ದೈವ ದೇವರುಗಳ ಪ್ರತಿಷ್ಠೆಯನ್ನು ಮಾಡುವಂಥ ಒಂದು ಕಾರ್ಯಕ್ಕೆ ತೊಡಗಿಕೊಂಡಿದ್ದೇವೆ. ಸೋಮಶೇಖರ್ ಅವರ ನೇತೃತ್ವದಲ್ಲಿ ಅಧ್ಯಕ್ಷರಾದ ಜಯರಾಮ್ ಕುಯಿಂತೋಡವರ ಮಾರ್ಗದರ್ಶನ, ಇಬ್ಬರದ್ದು ಎಲ್ಲರದ್ದು ಮಾರ್ಗದರ್ಶನ ಮಾಡಿಕೊಂಡು ನಾವು ಕೆಲಸ ಮಾಡ್ತಾಯಿದ್ದೇವೆ.
ನೇತೃತ್ವದಲ್ಲಿ.
ಸುಮಾರು ಸತತವಾಗಿ ನಾವು ಈಗ ನಮ್ಮ ಕೆಲಸಗಳು ನಡೀತಾ ಇದೆ. ಅಂತಿಮ ಹಂತ ಅಂತ ಹೇಳ್ಬೋದು. ಈಗ 23, 24 ಮತ್ತು 25 ರಾತ್ರಿವರೆಗೆ ನಮ್ಮ ನಡೀತಾ ಇದೆ. 23ಕ್ಕೆ ಹರಿಸೇವೆ ಮತ್ತು ನಮ್ಮದು ಯಾವುದು ಕೆಂಚಿರಾಯನ ಪೂಜೆ, 24ಕ್ಕೆ ಸಂಜೆ ಭಂಡಾರ ತೆಗೆಯುವುದು ಹಾಗೂ 25ಕ್ಕೆ ನಿರಂತರವಾಗಿ 24 ರಾತ್ರಿಯಿಂದ ನಿರಂತರವಾಗಿ 25 ರಾತ್ರಿವರೆಗೆ ನಮಗೆ ದೈವಗಳ ಕೋಲ ಅಂದರೆ ಅವರ ಬೆಳಕಿಗೆ ಹಾಕುವುದು ಅಂತ ಹೇಳ್ತೇವೆ ನಾವು.
24 25.
ಅದನ್ನು ಮಾಡುವಂಥ ಒಂದು ಅಭಿಲಾಷೆಯಲ್ಲಿ ಕೆಲಸ ಮಾಡ್ತಾಯಿದ್ದೇವೆ. ಎಲ್ಲರೂ ನಮಗೆ ಬರೇ ನಮ್ಮ ಕುಟುಂಬದವರು ಮಾತ್ರ ಅಲ್ಲ, ನೆಂಟರಿಷ್ಟರು, ಹತ್ತಿರದ ಎಲ್ಲರ ಊರಿನವರು ಕೂಡ ನಮಗೆ ತುಂಬ ಸಹಕಾರ ನೀಡ್ತಾ ಇದ್ದಾರೆ. ನಾವು ಸರಿಸುಮಾರು ಈಗ ಒಂದು ಅಂದಾಜಿನ 1,500ರಿಂದ 2,000ವರೆಗೆ ನಿರೀಕ್ಷೆಯಲ್ಲಿದ್ದೇವೆ ಜನ ಬರ್ಬೋದು ಅಂತೇಳಿ. ಮತ್ತು ಬಾಕಿಯೆಲ್ಲ ನಮ್ಮ ದೈವ ಸಂಕಲ್ಪ ಅಂತೇಳಿ ದೈವ ಚಿತ್ತ ಸುಗಮವಾಗಿ ನಡೀಲಿ ಅಂತೇಳಿ ನಾವು ಎಲ್ಲರ ಪರವಾಗಿ ಆಶಿಸ್ತಾ ಇದ್ದೇವೆ.